ನಮಸ್ಕಾರ ವೀಕ್ಷಕರೇ, ನಾನು ಗಗನ, Century TV. ಇವತ್ತು ನಾವಿದ್ವಿ ದೊಡ್ಡ ಕಲ್ಸಂದ್ರದ Brooklyn National Public Schoolನಲ್ಲಿ. ಇವತ್ತು ಇವರು ಆಯೋಜಿಸಿದ್ದಾರೆ ಸಂಕ್ರಾಂತಿ ಸಂಭ್ರಮ ಅಂತ ಹೇಳಿ. ಸೊ ಮಕ್ಕಳೆಲ್ಲ ಯಾವ ರೀತಿ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ, ಅವರ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಏನೆಲ್ಲ ವಸ್ತುಗಳನ್ನ ತಂದಿದ್ದಾರೆ, ಯಾವ ರೀತಿ ಮಾರಾಟಗಳನ್ನ ಮಾಡ್ತಿದ್ದಾರೆ, ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು, ಅದೆಲ್ಲವನ್ನು ಇವತ್ತು ನಾವಿಲ್ಲಿ ನೋಡೋಣ. ಮುಂಚೆ ಎಲ್ಲ ಹಳ್ಳಿಗಾಡಿನಲ್ಲಿ ಸಂಕ್ರಾಂತಿ ಹಬ್ಬ ಆಗಿರ್ಬೋದು, ಯಾವುದೇ ಹಬ್ಬನಾಗಿರ್ಬೋದು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ರು. ಆದರೆ ಅವರ ಆಚರಣೆಗಳು ಇತ್ತೀಚೆಗೆ ನಮಗೆ ನೋಡೋಕೆ ಸಿಗೋದು ತುಂಬ ಕಷ್ಟ, ತುಂಬ ಕಡಿಮೆ ಸಿಗತ್ತೆ. ಸೊ ಇವತ್ತು ಇಲ್ಲಿ ಅವರು ಆ ಹಳ್ಳಿ ಸೊಗಡನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಸೊ ಅವರು ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ನೀವು ಎಕ್ಸೈಟೆಡ್ ಆಗಿದ್ದೀರಾ, ನಾನು ಎಕ್ಸೈಟೆಡ್ ಆಗಿದ್ದೀನಿ, ಬನ್ನಿ ನೋಡೋಣ.
ಇಲ್ಲಿ ಇವರು ಎತ್ತಿನ ಗಾಡಿ ಒಳಗಡೆ ಎತ್ತಿನ ಗಾಡಿ ಓಡಿಸೋರ್ನ ಎಲ್ಲರನ್ನೂ ಮತ್ತೆ ಮರುಸೃಷ್ಟಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಮಕ್ಕಳು. ತುಂಬಾ ಜನ ಪೇರೆಂಟ್ಸ್ ಇದ್ದಾರೆ, ಮಕ್ಕಳಿದ್ದಾರೆ. ಸೊ ಇಲ್ಲಿ ಹಳ್ಳಿಯಲ್ಲಿ ಯಾವ ರೀತಿ ಇತ್ತು ಅಂತ ನೀವು ನೋಡ್ತಾ ಇದ್ದೀರಾ. ಮಡಿಕೆ ಕುಡಿಕೆಗಳು ಜೊತೆಗೆ ಅಡಿಗೆ ಸಾಮಾನಿದೆ. ಹಳ್ಳಿಯಲ್ಲಿ ಯಾವ ರೀತಿ ಮನೆ ಇರುತ್ತೆ ಅದನ್ನ ಸೃಷ್ಟಿ ಮಾಡಿದ್ದಾರೆ. ಎಲ್ಲಾನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ರಾಗಿದು ರಾಶಿ ಹಾಕಿದ್ದಾರೆ, ಕಬ್ಬಿದೆ, ಎಲ್ಲ ಕೂಡ ಇದೆ ನೋಡಿ. ಈಗ ಇಲ್ಲಿ ಒಂದು ಸಂತೆ ನಡೀತಿದೆ, ಜೊತೆಗೆ ಇಲ್ಲಿ ತುಂಬಾ ಸ್ಟಾಲ್ಸ್ನು ಹಾಕಿದ್ದಾರೆ. ಅವ್ರು ಏನ್ ಮಾಡ್ತಿದ್ದಾರೆ ಕೇಳೋಣ. ಹಾಯ್,
ಹಾಯ್.
ಏನ್ ಸ್ಪೆಷಲ್ ಇವತ್ತಿಂದು? ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ?
ಸ್ಯಾಂಡ್ವಿಜ್ಜು ಮತ್ತು ಇದು ಕ್ಯಾರೆಟ್ ಹಲ್ವಾ ಎಲ್ಲ ಮಾಡ್ತಾ ಇದ್ದೀವಿ ಆಂಟಿ.
ಏನ್ ಪ್ರೋಗ್ರಾಮ್ ಮಾಡ್ತಿದ್ದೀರಾ ಆಕ್ಚುಲಿ ನೀವು?
ಇದು sankranti sante ಅಂತ.
sankranti sankranti sante ಅಂತ.
ಹಾಂ,
ಓಕೆ, sankranti sante ಅಂದ್ರೆ ಏನು? ನಿಮ್ಗೆ ಏನ್ ಗೊತ್ತು ಸಂಕ್ರಾಂತಿ ಬಗ್ಗೆ? ಅಥವಾ ಇಲ್ಲಿ ಏನು ಕಲಿತಾ ಇದ್ದೀರಾ ಅಥವಾ ಏನ್ ಮಾಡ್ತಿದ್ದೀರಾ?
ಪ್ರಾಫಿಟ್ ಆ್ಯಂಡ್ ಲಾಸ್ ಬಿಸ್ನೆಸ್ ಅದೆಲ್ಲ ಕಲಿತಾ ಇದ್ದೀವಿ ಇದರಲ್ಲಿ.
ಹೌದಾ? ಸಂಕ್ರಾಂತಿಗೋಸ್ಕರ ನಿಮ್ ಪ್ರಿಪ್ರೇಷನ್ ಏನಿದೆ?
ಇವೆಲ್ಲ ಇದು ಸ್ಯಾಂಡ್ವಿಜು ಎಲ್ಲ ಮಾಡಿದ್ದೀವಿ ಮನೆಯಿಂದ ತಯಾರು ಮಾಡಿಕೊಂಡು, ಮತ್ತು ಇಲ್ಲಿ ಬಂದು ನಾವು ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಸೆಲ್ ಮಾಡ್ತೀವಿ.
ಇದೆಲ್ಲಾನು ನೀವೇ ಪ್ರಿಪೇರ್ ಮಾಡಿರೋದಾ? ಓಕೆ, ಎಷ್ಟು ಕೊಡ್ತಾ ಇದ್ದೀರಾ ಇದನ್ನೆಲ್ಲ?
ಇದು 25 ರುಪೀಸ್. ಇಲ್ಲಿ ಮೆನ್ಯೂ ಇದೆ. ಇದು carrot halwa 20 rupees, chocolate cake 30 rupees, vanilla cake 25 rupees, cheese pineapple ಅದು 25 ರುಪೀಸ್, ಇದು chocolate banana 20 rupees, sugar cane 10 rupees, sandwich 25 rupees.
So ಇದೆಲ್ಲಾನು ನೀವೇ ಪ್ರಿಪೇರ್ ಮಾಡಿರೋದಾ? ಓಕೆ, ನಿಮ್ ಹೆಸರೇನು? ನೀವು ಎಷ್ಟನೇ ಕ್ಲಾಸಲ್ಲಿ ಓದ್ತಿರೋದು?
ನಾನು ವಂಶಿ ಅಂತ, ನಾನು 7th ಗ್ರೇಡಲ್ಲಿ ಓದ್ತಾ ಇರೋದು.
ನಾನು ಆರ್ಯನ್ ಅಂತ, 7th grade. Nimesh, 7th grade.
ಎಲ್ಲರೂ 7th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀರಾ. ಓಕೆ, ಇಷ್ಟೇನಾ ಮುಗೀತಾ ನಿಮ್ದು? ಈಗ ನಮಗೆ ಕೊಡ್ತೀರಾ ಅದನ್ನ?
ಹಾಂ ಕೊಡ್ತೀವಿ.
ಆದ್ರೆ ನಮ್ಗೆ ಅಷ್ಟೊಂದು ಜಾಸ್ತಿ ಆಗತ್ತಲ್ಲ, ಕಡಿಮೆ ಕೊಡ್ತೀರಾ?
ಹಾಂ ಕೊಡ್ತೀವಿ ಕೊಡ್ತೀವಿ ಅಕ್ಕ.
ಕಡಿಮೆಗೂ ಕೊಡ್ತೀರಾ?
ಹಾಂ,
ಮತ್ ನಿಮಗೆ ಲಾಸ್ ಆಗಲ್ವಾ?
ಲಾಸ್ ಆದರೆ ಪರವಾಗಿಲ್ಲ ಅಕ್ಕ.
ಲಾಸ್ ಆದ್ರೆ ಪರವಾಗಿಲ್ವಾ?
ಹಾಂ, ದುಡ್ಡು ಬರುತ್ತೆ.
ಬರುತ್ತೆ.
ಹಾಂ.
ಇವತ್ತು ಇಷ್ಟು ಜನ ಮಕ್ಕಳು ಪೇರೆಂಟ್ಸ್ ಎಲ್ಲ ಸೇರಿದ್ದಾರೆ, ತುಂಬಾ ಎನರ್ಜೆಟಿಕ್ ಆಗಿದ್ದಾರೆ. ಅಲ್ಲಿ ಇನ್ನೊಂದು ಪ್ರೋಗ್ರಾಮ್ ನಡೀತಾ ಇದೆ, ಏನ್ ನಡೀತಾ ಇದೆ ಅಂತ ನೋಡೋಣ ಬನ್ನಿ. ಏನೋ ಸಾಂಗ್ ಎಲ್ಲ ಕೇಳಿಸ್ತಿದೆ, ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅವ್ರು ಏನ್ ಮಾಡ್ತಿದಾರೆ ಅಂತ ನೋಡೋಣ. ಟೀಚರ್ಸ್ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಮಕ್ಳ ಜೊತೆ. ಸೊ ಅವ್ರ ಡ್ಯಾನ್ಸ್ ನೋಡೋಣ ಬನ್ನಿ. ಪುಟ್ಟ ಮಕ್ಕಳು, ಅದ್ರ ಜೊತೆಗೆ ಫ್ಯಾಕಲ್ಟಿ ಎಲ್ರೂ ಜಾಯಿನ್ ಆಗಿದ್ದಾರೆ.
ಎಷ್ಟು ಚೆನ್ನಾಗಿರತ್ತೆ ಅಲ್ವಾ? ನಮಗೂ ನಮ್ಮ ಸ್ಕೂಲ್ ಲೈಫ್ ಎಲ್ಲ ನೆನಪಾಗತ್ತಲ್ವಾ ಇದನ್ನೆಲ್ಲ ನೋಡಿದ್ರೆ. ಎಷ್ಟು ಚೆನ್ನಾಗಿ ಮಾಡಿದ್ರು ಅಲ್ವಾ ಎಲ್ರೂ. ಬನ್ನಿ ಮತ್ತೆ ಇನ್ನೇನೇನು ಪ್ರೋಗ್ರಾಮ್ಸ್ ಆಗ್ತಾ ಇದೆ ಅಂತ ನೋಡೋಣ. ಇನ್ನು ಯಾರೆಲ್ಲ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ, ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಅಂತ ನೋಡೋಣ. ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ದಾರೆ ಎಲ್ಲಾನು ನೋಡ್ತಾ ಇದೀವಿ. ನೋಡಿ ನೋಡಿ, ಇಲ್ಲಿ ಎಲ್ಲ ತೋರಣ ಕಟ್ಟಿದ್ದಾರೆ, ಅಲ್ಲಿಗೂ ಕಬ್ಬು ಎಲ್ಲ ಕಟ್ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಇಲ್ಲಿ. ಆಲ್ರೆಡಿ ಕೆಲವೊಂದು ಸ್ಟಾಲ್ಸ್ ಎಲ್ಲ ಖಾಲಿನೇ ಆಗೋಗಿದೆ. ಮಕ್ಕಳು ಅಷ್ಟು ಚೆನ್ನಾಗಿ ವ್ಯಾಪಾರಗಳನ್ನೆಲ್ಲ ಮಾಡಿದ್ದಾರೆ. ಇಲ್ಲೇನೋ ಮಾಡಿದ್ದಾರೆ, ಬನ್ನಿ ಇಲ್ಲೇನ್ ಮಾಡ್ತಿದ್ದಾರೆ ಕೇಳೋಣ ಅವ್ರನ್ನ, ಏನ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ಹಾಯ್, ನಿನ್ ಹೆಸರೇನು ಪುಟ?
ತನುಷ್.
ಜೋರಾಗಿ ಹೇಳ್ಬೇಕು.
ತನುಷ್.
ಧನುಷ್, ಎಷ್ಟನೇ ಕ್ಲಾಸ್ ಓದ್ತಿರೋದು?
Second.
Second standard. So ಇವತ್ತು ನೀನ್ ಏನ್ ಮಾಡ್ತಾ ಇದೀಯ ಇಲ್ಲಿ?
ನಿಪ್ಪಟ್ಟು, ಎಳ್ಳು ಬೆಲ್ಲ.
ಇದೆಲ್ಲ ನೀವೇ ಮಾಡಿರೋದಾ?
ಹೌದು.
ಎಷ್ಟು ರೂಪಾಯಿ ಇದೆಲ್ಲ?
10 ರೂಪಾಯಿ, 10 ರೂಪಾಯಿ.
10 ರೂಪಾಯಿ. ನಮಗೆ ಕೊಡ್ತೀರಾ? ಏನ್ ಫಂಕ್ಷನ್ ಆಗ್ತಾ ಇರೋದು ಇಲ್ಲಿ?
ಸಂಕ್ರಾಂತಿ.
ಏನ್ ಹಂಗಂದ್ರೆ?
ಪೊಂಗಲ್.
ಪೊಂಗಲ್ ಅಂದ್ರೆ ಸಂಕ್ರಾಂತಿ ಅಂತನಾ? ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ? ನಾವು ಬರ್ಬೋದಾ? Thank you. ಇವರು ಏನೋ ಮಾಡ್ತಾ ಇದ್ದಾರೆ, ಇವ್ರನ್ನ ಮಾತಾಡ್ಸೋಣ ಬನ್ನಿ. ಇವ್ರೇನೋ ಜುವೆಲ್ಸ್ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಯ್ ಪುಟ, ನಿನ್ ಹೆಸರೇನು?
ಹಾಯ್. ಸನ್ನಿಧಿ.
ಎಷ್ಟನೇ ಕ್ಲಾಸ್ ಓದ್ತಿರೋದು?
ಸೆಕೆಂಡ್.
ಸೆಕೆಂಡ್ ಸ್ಟ್ಯಾಂಡರ್ಡಾ? ಇವತ್ತು ಏನ್ ಮಾಡ್ತಾ ಇದ್ದೀರಾ ನೀವಿಲ್ಲಿ?
ಓಲೆ.
ಓಲೆ ಮಾಡ್ತಾ ಇದ್ದೀರಾ? ಇದೆಲ್ಲ ನೀವೇ ಪ್ರಿಪೇರ್ ಮಾಡಿದ್ದಾ?
ಹಾ.
ಯಾರಿಗೆ ಕೊಡ್ತೀರಾ ಇದೆಲ್ಲ?
ಎಲ್ರಿಗೂ.
ಎಲ್ರು ಕೊಡ್ತಾರಾ? ಎಷ್ಟ್ ಮಾರಾಟ ಮಾಡಿದ್ರಿ ಇದುವರೆಗೂ?
ಎಷ್ಟು ಇಲ್ಲ, ಬರೀ ಪಾಪ್ಕಾರ್ನ್ಸ್ ತಗೊಂಡ್ರು.
ಏನ್ ತಗೊಂಡ್ರು?
ಪಾಪ್ಕಾರ್ನ್ಸ್.
ಪಾಪ್ಕಾರ್ನ್ಸ್ ತಗೊಂಡ್ರಾ? ಓಕೆ, ಚೆನ್ನಾಗಿ ವ್ಯಾಪಾರ ಆಯ್ತಾ?
ಹಾ, happy Sankranti.
Thank you. ನಿಮ್ಗೂ ಅಷ್ಟೇ ಹ್ಯಾಪಿ ಸಂಕ್ರಾಂತಿ.
Thanks. ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ, 10 ರೂಪಾಯಿ ಎಳ್ಳು ಬೆಲ್ಲ. ಹಾಯ್.
ಏನ್ ನಿಮ್ ಹೆಸರು?
Vishnu Skanda.
Vishnu Skanda ಅವರು. ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇರೋದು?
Second standard.
Second standard. Okay, ಇವತ್ತು ಏನ್ ಫಂಕ್ಷನ್ ಮಾಡ್ತಾ ಇದ್ದೀರಾ ಅಲ್ಲಿ? ಏನೇನ್ ಮಾಡ್ತಾ ಇದ್ದೀರಾ ನೀವು?
ಕಡಲೆಕಾಯಿ, ಬೋಟಿ, sankranti sante, ಬೋಟಿ, ಸಕ್ಕರೆ ಅಚ್ಚು, ಎಳ್ಳು ಬೆಲ್ಲ, ವಾಲ್ ಹ್ಯಾಂಗಿಂಗ್ ಮತ್ತೆ ಕಡಲೆಕಾಯಿ.
ಎಲ್ಲಾನು ನೀವೇ ಮಾಡಿರೋದಾ?
ನಮ್ಮಮ್ಮ.
ನಿಮ್ಮಮ್ಮ ಮಾಡಿರೋದು. ಓಕೆ, ಇದನ್ನೆಲ್ಲ ಮಾರಾಟ ಮಾಡ್ತಿದ್ದೀರಾ ಈಗ?
ಹೌದು.
ಎಷ್ಟು ಗಂಟೆಗೆ ನಿಮ್ಮ ಸ್ಟಾಲ್ ಕ್ಲೋಸ್ ಆಗೋದು?
ಗೊತ್ತಿಲ್ಲ.
ಎಷ್ಟು ಗಂಟೆಯಿಂದ ಇಲ್ಲಿ ಕೂತಿದ್ದೀರಾ ನೀವು?
8:30ಯಿಂದ.
8:30ಯಿಂದ ಇಲ್ಲಿ ಕೂತಿದ್ದೀರಾ. ಹೇಗ್ ಅನ್ಸ್ತಾ ಇದೆ? ಹೇಗ್ ಅನ್ಸ್ತಾ ಇದೆ ನಿಮ್ಗೆ ಅಂತ?
ಶೆಕೆ.
నీకు ఎట్లా అనిపిస్తుంది? బోర్గా ఉందా, హ్యాపీగా ఉందా?
ಹ್ಯಾಪಿ ಆಗಿದ್ಯಾ?
ಹ್ಯಾಪಿ.
ಓಕೆ, ಚೆನ್ನಾಗಿ ಮಾರಾಟ ಆಗ್ತಿದ್ಯಾ? ಓಕೆ, ನೀವೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಈ ಪ್ರೋಗ್ರಾಮ್ ಬಗ್ಗೆ? ನಿಮ್ಗೇನ್ ಅನ್ಸ್ತು?
ಹ್ಯಾಪಿ ಅನಿಸ್ತದೆ.
ಹ್ಯಾಪಿ ಅನ್ಸ್ತಿದ್ಯಾ?
Happy Sankranti.
Ma'am, ನನ್ನ ಹೆಸರು Shashirekha, Vishnu Skanda mother. We are ತುಂಬಾ ಸಂತೋಷ ಆಗ್ತಿದೆ ಮ್ಯಾಮ್, ಯಾಕಂದ್ರೆ ಮಕ್ಳಿಗೂ ಒಂಥರ ಅವೇರ್ನೆಸ್, ಹಬ್ಬ ಅಂದ್ರೆ ಏನು ಅನ್ನೋದೆಲ್ಲ ಚೆನ್ನಾಗಿದೆ ಅನ್ನಿಸ್ತಿದೆ ಮ್ಯಾಮ್. Thanks for principal. ಅಂದ್ರೆ ಈ ತರದ್ದೆಲ್ಲ ಮಾಡಿದ್ರೆ ಮಕ್ಳಿಗೂ ಒಂದ್ ಸ್ವಲ್ಪ ಹಬ್ಬಗಳನ್ನೆಲ್ಲ ಮರ್ತೋಗಿರೋದು ನೆನ್ಪಿಸ್ಕೋತಾರೆ ಮಕ್ಕಳು. ಈಗೆಲ್ಲೂ ಈ ತರ ಇರಲ್ಲ ನೋಡಿ. ಸೊ ಸ್ಕೂಲಲ್ಲಿ ಈ ತರದ್ದು ಎಲ್ಲ ಮಾಡೋದ್ರಿಂದ ಮಕ್ಳಿಗೂ ಸ್ವಲ್ಪ ಖುಷಿ ಆಗುತ್ತೆ, ಹೊಸದೆಲ್ಲ ತಿಳ್ಕೊತಾರೆ ಹೆಂಗ್ ಮಾಡ್ಬೇಕು ಏನು ಅಂತ. ಚೆನ್ನಾಗಿದೆ ಮ್ಯಾಮ್.
ಓಕೆ, ನೀವೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ ಇದಕ್ಕೋಸ್ಕರ? ಎಷ್ಟು ಗಂಟೆಗೆ ಇಲ್ಲಿ ಬಂದ್ರಿ? ನೆನ್ನೆ ಎಲ್ಲ ಏನೇನು ಪ್ರಿಪ್ರೇಷನ್ ಆಗಿತ್ತು?
ಪ್ಯಾಕಿಂಗ್ ಎಲ್ಲ ನಾವೆಲ್ಲ ಮನೇಲಿ ಮಾಡ್ಕೊಟ್ಟಿರೋದೆ, ಎಳ್ಳು ಬೆಲ್ಲ ಸಕ್ಕರೆ ಹಚ್ಚಿ ಎಲ್ಲ ಹೋಮ್ ಮೇಡ್. ಅಂದ್ರೆ ಹಬ್ಬಕ್ಕೆ ಅಂತ ಮಾಡಿರೋದು, ಅವ್ರಿಗೂ ಸ್ವಲ್ಪ ಇದಾಗ್ಲಿ ಅಂತ ಮನೆ ಇದ್ ಮಾಡಿದೀವಿ, ಮನೇಲಿ ಮಾಡಿರೋದೆ. ಅವ್ನ್ಗೆ ಹೆಂಗ್ ಇಷ್ಟ ಬಂದ್ರೆ ಹಂಗ್ ಸೇಲ್ ಮಾಡ್ತಿದ್ದಾನೆ ಇಟ್ಕೊಂಡು. ಬಟ್ ಹ್ಯಾಪಿ ಆಗಿದೆ ಮ್ಯಾಮ್, ಅವರು ಖುಷಿಯಾಗಿದ್ದಾರೆ, ನಮಗೂ ಖುಷಿ ಇದೆ, ಚೆನ್ನಾಗ್ ಅನ್ನಿಸ್ತಿದೆ ಮ್ಯಾಮ್ ಇದು.
ಮಕ್ಳ ಜೊತೆಗೆ ನಮ್ಮ ಸ್ಕೂಲ್ ಲೈಫ್ನು ನಾವು ನೆನಪಿಸ್ಕೊಳ್ಳೋಕೆ ಇದೊಂದು ಅವಕಾಶ.
ಹೌದೌದು, ಅವಕಾಶ ಚೆನ್ನಾಗಿದೆ ಮ್ಯಾಮ್. ಎಲ್ಲಾರ್ಗು ಖುಷಿ ಅನ್ಸುತ್ತೆ. ಅವರೇ ಸ್ವಂತವಾಗಿ ಕುತ್ಕೊಂಡು ಅವನೇ ಪ್ಯಾಕಿಂಗ್ ಮಾಡಿ ಹೆಂಗೆ ಮಾಡ್ಕೋಬೇಕು, ಹೆಂಗ್ ಅರೇಂಜ್ ಮಾಡ್ಬೇಕು ಎಲ್ಲ. ಏನ್ 3-4 ಡೇಸ್ ಇಂದ ಅವನು ಒಳ್ಳೆ ತುಂಬಾ ಖುಷಿಯಿಂದ ಮಾಡ್ಕೊಂಡ್ ಬಂದಿದ್ದಾನೆ. ಇವತ್ತು ಫುಲ್ ಖುಷಿಯಾಗಿದ್ದಾರೆ. ಸೊ ನೋಡೋದಕ್ಕೆಲ್ಲ ಕಲರ್ಫುಲ್ ಹಬ್ಬದ ತರ ಕಾಣ್ತಾ ಇದೆ. Thanks ma'am.
Okay, thank you so much. ನೀವು ಸಂಕ್ರಾಂತಿ ವಿಶಸ್ ಏನಾದರೂ ಹೇಳ್ತೀರಾ?
ಹಾ ಮ್ಯಾಮ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you, thank you so much. ಇಲ್ಲಿನ ಸ್ಟೂಡೆಂಟಿನ ಪೇರೆಂಟ್ ಹೇಗೆ ಅವರು ಈ ಅದಕ್ಕೋಸ್ಕರ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ರು, ಅವ್ರ ಮಗುಗೋಸ್ಕರ ಅವ್ರು ಏನೆಲ್ಲ ಮಾಡಿದ್ರು ಅಂತ ನೋಡಿದ್ವಿ. ಬನ್ನಿ, ನೆಕ್ಸ್ಟ್ ಯಾರಿದ್ದಾರೆ, ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಇಲ್ಲೊಬ್ರು ಪೇರೆಂಟ್ ಇದ್ದಾರೆ ಆ್ಯಂಡ್ ಸ್ಟೂಡೆಂಟ್ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಏನು ಪುಟ್ಟ ನಿನ್ನ ಹೆಸರು?
ಸಮೃದ್ಧ.
ಎಷ್ಟನೇ ಕ್ಲಾಸಲ್ಲಿ ಓದ್ತಿದ್ಯಾ?
ಸೆಕೆಂಡ್.
ಸೆಕೆಂಡ್ ಸ್ಟ್ಯಾಂಡರ್ಡಾ? ಓಕೆ, ಇವತ್ತು ಏನು ಮಾಡ್ತಿರೋದು ನೀವು ಇಲ್ಲಿ?
ಶಾಪ್ ಇಡ್ತಿದ್ವಿ.
ಏನು ಶಾಪ್ ಇಡ್ತಿದ್ದೀರಾ? ಏನು ಪ್ರೋಗ್ರಾಮ್ ಆಗ್ತಾ ಇದೆ ಇಲ್ಲಿ ಗೊತ್ತಾ ನಿಮಗೆ?
ಸಂತೆ.
ಸಂತೆ. ಏನ್ ಸಂತೆ?
sankranti sante.
sankranti sante. ಇದೆಲ್ಲ ನೀವೇ ಪ್ರಿಪೇರ್ ಮಾಡಿದ್ದಾ?
ಹಾ, ಅಜ್ಜಿ ಮಾಡಿದ್ರು.
ಹಾ, ಇದೆಲ್ಲ ಅಜ್ಜಿ ಮಾಡಿದ್ರು. ನೀವೇನ್ ಮಾಡ್ತಿದ್ದೀರಾ ಇಲ್ಲಿ ಇವಾಗ?
ಇವಾಗ ಸೆಲ್ ಮಾಡ್ತೀವಲ್ಲ.
ಆಯ್ತಾ ಸೆಲ್ಲೆಲ್ಲ ಆಯ್ತಾ?
ಇಲ್ಲ, ಇನ್ನೂ ಇದೆ.
ಇನ್ನೂ ಇದೆಯಾ? ಎಷ್ಟಕ್ಕೆ ಮಾರಾಟ ಮಾಡ್ತಾ ಇದ್ದೀರಾ ಇದನ್ನೆಲ್ಲ?
40 rupees, 20 rupees.
20 ರುಪೀಸ್ಗಾ? ತಗೊಂಡ್ರಾ? ಮಾರಾಟ ಎಲ್ಲ ಚೆನ್ನಾಗಿ ಆಗ್ತಾ ಇದೆಯಾ?
ಬಾಕ್ಸ್ ಖಾಲಿ ಐತೆ.
ಬಾಕ್ಸ್ನೇ ಖಾಲಿ ಮಾಡ್ಬಿಟ್ಟಿದ್ದೀರಾ, ಹಂಗಾರೆ ಸೂಪರ್ ಆಗಿ ಸೆಲ್ಲಿಂಗ್ ಆಗಿದೆ.
ಓಕೆ, ಏನ್ ಅನ್ನಿಸ್ತಾ ಇದೆ? ಇದು ಫಸ್ಟ್ ಟೈಮ್ ನೀನ್ ಈ ತರದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು?
Yes.
Sankranti ಸಂತೆ ಬಗ್ಗೆ ನೀವೇನಾದ್ರೂ ಹೇಳ್ತೀರಾ? ಏನ್ ಫಂಕ್ಷನ್ ಏನಾಗ್ತಾ ಇದೆ ಅದ್ರ ಬಗ್ಗೆ?
They're selling food and things.
ಆಮೇಲೆ
And in village they will put fire and take cows on that.
Hmm
That's all.
ಆಮೇಲೆ Sankranti ಬಗ್ಗೆ ನಿಮ್ಗೇನ್ ಗೊತ್ತು?
That's all. Because I went when I was small.
ಹಾ.
They will put the fire and they'll after that they will take some cows, every color cows, and go on that. And we'll prepare pongal
hmm.
and ellu bella and sugar cane.
Okay, thank you so much. ನೀವು ಹೇಳಿ ಮೇಡಮ್, ಈ ಪ್ರೋಗ್ರಾಮ್ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ ಪ್ರಿಪ್ರೇಷನ್ ಹೇಗಿತ್ತು? ಮಗುನ ಹೇಗೆ ಅದಕ್ಕೆ ಪ್ರಿಪೇರ್ ಮಾಡಿದ್ದೀರಾ?
ಆ್ಯಕ್ಚುಲಿ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಅವನಿಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ಅಂದರೆ ಸ್ಕೂಲ್ ವೈಸ್ ನಾವು ಜಾಯಿನ್ ಮಾಡಿಸುವಾಗಲೇ ಅಂದ್ಕೊಂಡ್ವಿ ಹೇಗಿರುತ್ತೆ ಹೇಗೆ ಅಂತ. ಬಟ್ ಬೆಸ್ಟ್ ಸ್ಕೂಲ್ ಈ ಥರ ಎಲ್ಲ ಅಂತ ಮಾಡಿದ್ರೆ ಆ್ಯಕ್ಚುಲಿ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆ ಮಕ್ಕಳಿಗೆಲ್ಲ ಈ ಥರ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಲ್ಲ, ಆ್ಯಕ್ಚುಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಬಟ್ ಹೌದು, ಮಕ್ಕಳಿಗೆ ಇದೆಲ್ಲ ತಿಳ್ಕೊಳ್ಳೋಕ್ಕೆ ಒಂದು ಹೊಸ ವಿಧಾನ. ನಮಗೂ ಖುಷಿ ಆಗ್ತಿದೆ, ಅವ್ರಿಗೂ ತುಂಬ ಎಕ್ಸ್ಪೀರಿಯನ್ಸ್, ತುಂಬ ಖುಷಿ ಪಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರು ಕುತ್ಕೊಳ್ಳೋದ್ಕಿಂತ ಪರ್ಚೇಸ್ ಮಾಡಲಿಕ್ಕೆ ತುಂಬ ಖುಷಿ ಆ ಥರ ಇದ್ದಾರೆ ಅವರೆಲ್ಲ. ಓಕೆ, ಫುಲ್ ತುಂಬ ಖುಷಿ ಆಯಿತು.
ಈ ಸೆಲೆಬ್ರೇಷನ್ನು, ಎಂಜಾಯ್ಮೆಂಟು ಅದೆಲ್ಲದ್ರ ಜೊತೆಗೆ ಸ್ವಲ್ಪ ವ್ಯಾವಹಾರಿಕ ಜ್ಞಾನನೂ ಮಕ್ಳಿಗೆ ಬರುತ್ತೆ ಇದ್ರಿಂದ.
ಹೌದು, ಮಕ್ಳಿಗೆ ಬೇಕು. ಹೌದು, ಯಾಕಂದರೆ ಅವರಿಗೆ ಇವಾಗ ನಾವೊಂದು 50 ರುಪೀಸ್ ಅಮೌಂಟ್ ಕೊಟ್ಟರೆ ಆ 50 ರುಪೀಸಲ್ಲಿ ರಿಟರ್ನ್ 10 20 ರುಪೀಸ್ ಸೇಲ್ ಮಾಡಿದ್ರೆ ಹೇಗೆ ರಿಟರ್ನ್ ಮಾಡಬೇಕು, ಎಷ್ಟು ರಿಟರ್ನ್ ಮಾಡಬೇಕಂತ ಅವ್ರಿಗೆಲ್ಲ ನಾವು ಗೊತ್ತಿಲ್ಲ, ಮನೇಲಿ ಅವೆಲ್ಲ ಹೇಳ್ಕೊಡೋಕ್ಕಾಗಲ್ಲ. ಆನ್ ಸ್ಪಾಟ್ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಅವ್ರಿಗೆಲ್ಲ ಇದೆಲ್ಲ ಗೊತ್ತಾಗೋದು. ಇದೊಂದು ಉದ್ದೇಶ ಚೆನ್ನಾಗಿದೆ ಸ್ಕೂಲಿಂದ. Thank.
Thank you so much ma'am. Okay, ಈಗ ಇನ್ನೊಬ್ರು ಪೇರೆಂಟ್ ಇದ್ದಾರೆ, ಬನ್ನಿ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ ಈ ಪ್ರೋಗ್ರಾಮ್ ಬಗ್ಗೆ. Hello ma'am, your name ma'am?
Hello, Rinki Tripathi. अच्छा प्रोग्राम रखा है मकर संक्रांति के लिए, बच्चों को सीखने के लिए मिलता है फेस्टिवल के क्या होते हैं हमारे, कैसे सेलिब्रेट करना चाहिए। और ये जो उन्होंने मोटिव रखा है शॉपकीपर का, इससे लोगों को मोटिवेशन मिलता है, पैसे की वैल्यू समझ में आती है। अच्छा लग रहा है, सोच अच्छी है टीचर्स की, बच्चों को और पेरेंट्स को एक ही जगह इकट्ठा करना, थोड़ा समय निकालना अच्छा किया है उन्होंने, वरना सभी की बिजी लाइफ बहुत बिजी रहती है ना। तो बच्चों के इस प्रोग्राम के ज़रिए एटलीस्ट पेरेंट्स, टीचर और स्टूडेंट सभी लोग एक जगह मिंगल हुए, अच्छा लग रहा है। बेसिक चीज़ें हैं, हम ज़मीन से जुड़े हैं और ये बच्चों को जानना बहुत ज़रूरी है। ये देख के मुझे भी अच्छा लगा और मेरे बच्चों को भी बहुत देखेंगे कि रियल हम यही हैं, ये हमें अच्छा लगा, इनकी सोच अच्छी लगी।
Thank you ma'am. ನೋಡಿದ್ರಲ್ಲ, ಇದು ಪೇರೆಂಟ್ಸ್ ಒಪಿನಿಯನ್ ಆಗಿತ್ತು. ಬನ್ನಿ, ಇನ್ನೊಬ್ರು ಪೇರೆಂಟ್ಸ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರಿಗೆ ಈ ಫಂಕ್ಷನ್ ಬಗ್ಗೆ ಏನ್ ಅನ್ಸುತ್ತೆ ಅನ್ನೋದು ಕೇಳೋಣ.
ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ನಾಗರತ್ನ ವಸುಧ ಅಂತ. ನನಗೆ ಅಂದರೆ ಇದು ಒಂಥರ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸಂತೆ ಮಾಡಿದ್ದಿದಲ್ಲ, ಅದು ವ್ಯವಹಾರ ಜ್ಞಾನದ ಬಗ್ಗೆ. ಅಂದರೆ ಈಗ ನಮ್ಮ ಈ ಥರ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಆ್ಯಕ್ಚುಲಿ ಈ ವ್ಯವಹಾರದ ಬಗ್ಗೆ ಅಷ್ಟು ಇದಿರಲ್ಲ. ನಮ್ಮ ಕನ್ನಡ ಮೀಡಿಯಮ್ನಲ್ಲಿ ಈಗ ಚಿಕ್ಕ ಮಕ್ಕಳಿಂದ ಈಗ ನಾವು ಫಸ್ಟು 1, 2, 3 ವರ್ಷ ಆದ ತಕ್ಷಣ ನಾವು ಅವರಿಗೆ ಅಂಗಡಿಗೆ ಕಳಿಸೋದು, ಸಾಮಾನು ಪರ್ಚೇಸ್ ಮಾಡೋದು, ಈ ಥರ ನಾವು ಮಾಡ್ತೀವಿ. ಆ್ಯಕ್ಚುಲಿ ಇಂಗ್ಲೀಷ್ ಓದುವ ಮಕ್ಕಳಿಗೆ ಹೆಚ್ಚಾಗಿ ಈಗಲಿನ ಪೇರೆಂಟ್ಸು ಯಾರೂ ಮಕ್ಕಳನ್ನ ಅಂಗಡಿಗೆ ಕಳಿಸಿ ವ್ಯವಹಾರದ ಬಗ್ಗೆ ಇದು ಮಾಡಲ್ಲ. ಇವರು ಈ ಥರ ಸಂತೆ ಮಾಡಿದ್ದು ಒಂಥರ ಒಳ್ಳೆಯದಾಗಿದೆ.
ಹಾಯ್ ಪುಟ.
Hello aunty.
What's your name?
Alfia.
In which class you are studying now?
First standard.
What is the program here and what you are doing here?
I am selling pot ellu bella.
ಬನ್ನಿ, ಇನ್ನೊಬ್ರು ಮಗು ಇಲ್ಲಿ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಾರೆ. ಅವ್ರ ಹೆಸರೇನು, ಅವ್ರು ಏನು ಮಾಡ್ತಿದ್ದಾರೆ ಅಂತ ಕೇಳೋಣ. ಹಲೋ, ನಮಸ್ತೆ.
ನಮಸ್ತೆ ಮ್ಯಾಮ್.
ನಿಮ್ಮ ಹೆಸರೇನು, ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇರೋದು ನೀವು?
ನಾನು ಫೋರ್ತ್ ಸ್ಟ್ಯಾಂಡರ್ಡ್.
ನಿಮ್ಮ ಹೆಸರು?
ಸುಮಂತ್.
ಸುಮಂತ್. ಓಕೆ, ಇವತ್ತು ಏನು ಪ್ರೋಗ್ರಾಮ್ ನಡೀತಿದೆ ನಿಮ್ಮ ಸ್ಕೂಲಲ್ಲಿ? ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ? ನೀವೇನು ಮಾಡ್ತಾ ಇದ್ದೀರಾ ಇವತ್ತು?
ನಾನು NPS BNPS ಸ್ಕೂಲಲ್ಲಿ ಮಾಡ್ತಿದ್ದೀನಿ. ಇವತ್ತು sankranti sante ಅಂತ ಮಾಡ್ತಿದ್ದೀನಿ. ಆಮೇಲೆ ನಾನು ಎಳ್ಳು ಬೆಲ್ಲ, ಆಮೇಲೆ ಚೀಸ್ ಬಾಲ್ಸ್, ಆಮೇಲೆ ಚಾಕ್ಲೇಟ್ಸ್, ಆಮೇಲೆ ರಾಗಿ ಹುರಿಟ್ ಅಂತ ಮಾಡ್ತಿದ್ದೀನಿ.
ಓಕೆ, ಏನು ಸ್ಪೆಷಾಲಿಟಿ ಇದ್ರದ್ದು?
ಅಂದರೆ ಹೆಲ್ದಿ ಫುಡ್ ಹೋಮ್ ಮೇಡ್ ಮಾಡ್ತಿದ್ದೀನಿ, ಅದೇ ಹೆಲ್ದಿ ಫುಡ್.
ಓಕೆ, ಬೆಳಗ್ಗೆಯಿಂದ ಚೆನ್ನಾಗಿ ವ್ಯಾಪಾರ ಆಗಿದೆಯಾ?
ಹಾಂ, ಆಗಿದೆ.
ಎಷ್ಟು ತೊಗೊಂಬಂದಿದ್ರಿ, ಎಷ್ಟು ಸೆಲ್ ಮಾಡಿದ್ದೀರಾ ಇದುವರೆಗೂ?
ಚೀಸ್ ಬಾಲ್ಸ್ ಅನ್ನೋದು ಫುಲ್ ಖಾಲಿ ಆಯಿತು. ಆಮೇಲೆ ರಾಗಿ ಹುರಿಟ್ ಅನ್ನೋದು ಎರಡು ಮಿಕ್ಕೊಂತು.
ಏನಾದರೂ ಕಲ್ತ್ರಾ ಇದರಿಂದ? ಇವತ್ತಿನ ಇವೆಂಟ್ ಏನಾಗ್ತಿದೆ ಇಲ್ಲಿ ಅದರಿಂದ?
ಹಾಂ, ಕಲಿತೆ. ಮನಿ ಹೆಂಗೆ ಎಷ್ಟು ಕೊಡ್ತಾರೆ, ಎಷ್ಟು ಚೇಂಜಸ್ ಕೊಡಬೇಕು ಅಂತ ಕಲ್ತ್ಕೊಂಡೆ.
ಬನ್ನಿ ವೀಕ್ಷಕರೇ, ಇವತ್ತು ಒಬ್ರು ಫುಲ್ ಟ್ರೆಡಿಷ್ನಲ್ ಲುಕ್ಕಲ್ಲಿ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಅವ್ರ ಹೆಸರೇನು, ಅವ್ರು ಏನು ಮಾಡಿದ್ದಾರೆ, ಅವ್ರ ಅಭಿಪ್ರಾಯನ ಕೇಳೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರೇನಪ್ಪ?
ನನ್ನ ಹೆಸರು ಆರೋಹಿ ಎಂ.
ಸಾರಿ?
ಆರೋಹಿ ಎಂ.
ಆರೋಹಿ ಎಂ. ಓಕೆ, ನೀವು ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ದೀರಾ ಆ್ಯಂಡ್ ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಾ ಇವತ್ತು? ಈ ಪ್ರೋಗ್ರಾಮ್ ಬಗ್ಗೆ ನಿಮ್ಗೆ ಏನು ಅನಿಸಿಕೆ ಇದೆ?
ನಾವು ಇವತ್ತು BNPS ಸ್ಕೂಲಲ್ಲಿ sankranti sante ಅಂತ ಒಂದು ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಒಂದು ಜ್ಯುವೆಲ್ಲರಿ ಟಾಪಿಕ್ ನಾನು ಎತ್ಕೊಂಡಿದ್ದೀನಿ. ಸೊ ಎಲ್ಲರೂ ಬರ್ತಾಯಿದ್ದಾರೆ, ತೊಗೊತಾ ಇದ್ದಾರೆ. I am very happy today. Sankranti ಅಂದರೆ ಅದೊಂದು ದೊಡ್ಡ ಫೆಸ್ಟಿವಲ್ ಹಳ್ಳೀಲಿ. ಅಲ್ಲಿ ಹಸು ಎಲ್ಲ ಬರುತ್ತೆ, ಪೂಜೆ ಮಾಡ್ತಾರೆ. ಆಮೇಲೆ ಕಬ್ಬು, ಎಳ್ಳು ಎಲ್ಲ ಮನೆ ಮನೆಗೂ ಹಂಚ್ತಾರೆ ಅಷ್ಟೆ.
ಇವತ್ತು ನಾವಿದ್ದೀವಿ Brooklyn National Public Schoolನಲ್ಲಿ. ಸೊ ಇಲ್ಲಿ ವಿಶೇಷ ಪ್ರೋಗ್ರಾಮ್ನ ಆಯೋಜನೆ ಮಾಡಿದ್ದಾರೆ. ಸೊ ಇವತ್ತು ನಮ್ಮ ಜೊತೆ ಸ್ಕೂಲ್ನ ಪ್ರಿನ್ಸಿಪಲ್ ಆದಂಥ ಶ್ರಾವಂತಿ ಅವ್ರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸ್ಕೂಲ್ನಲ್ಲಿ ಆಯೋಜನೆ ಮಾಡಿರುವಂತಹ ಈ ಪ್ರೋಗ್ರಾಮ್ನ ವಿಶೇಷತೆ ಏನು ಅಂತ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ. First of all, wish you happy Sankranti to one and all. Main ವಿಶೇಷತೆ ಏನು ಅಂತ ಅಂದರೆ, ಮಕ್ಕಳಿಗೆ ಆಚೆಗೆ ಹೋಗಿ ಹೆಂಗ್ ಪರ್ಚೇಸ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಫಸ್ಟ್ ಏನು ಅಂತ ಅಂದರೆ, ಶಾಪ್ಗೆ ಹೋಗ್ತಾ ಇದ್ದಾರೆ, ಐಟಮ್ಸ್ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾವಾಗಲೂ ನಾವು ಕ್ಲಾಸ್ ಆಕ್ಟಿವಿಟಿ ಅಂತ ಕಂಡಕ್ಟ್ ಮಾಡಿದ್ರೆ ಅವ್ರಿಗೆ ಬೋರ್ ಹೊಡಿತಾ ಇದೆ, ಅದು ಏನೂ ಅರ್ಥ ಆಗ್ತಾ ಇಲ್ಲ. ಸಂಕ್ರಾಂತಿ ವಿಶೇಷತೆ ಏನು ಗೊತ್ತಿಲ್ಲ. ಇದು ಒಂದು ಸತು ಅದು ಒಂದು ಸತು ಮಾಡೋದೇ ಬೇಡ, ಎರಡು ಸೇರ್ಬಿಟ್ಟು ಮ್ಯಾಥ್ ಆಕ್ಟಿವಿಟಿ. ಮ್ಯಾಥ್ ಆಕ್ಟಿವಿಟಿ ಏನು? ಪ್ರಾಫಿಟ್ ಆ್ಯಂಡ್ ಲಾಸ್. ಪ್ರಾಫಿಟ್ ಹೇಗೆ, ಲಾಸ್ ಹೇಗೆ, ಪರ್ಚೇಸಿಂಗ್ ಹೇಗೆ, ಇದೆಲ್ಲ ಗೊತ್ತಾಗಬೇಕು ಅಂತ ಅಂದ್ರೆ ನಾವು ಇಂಥ ಒಂದು ಸ್ಟಾಲ್ಸ್ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಂಕ್ರಾಂತಿ ಹಬ್ಬ ಜಾತ್ರೆ ಅಂದ್ರೆ ಎಲ್ಲರಿಗೂ ಖುಷಿ ಆಗತ್ತೆ. ಮಕ್ಕಳು ನೀವು ನೋಡ್ತಿದ್ದೀರಾ ಎಷ್ಟು ಆಕ್ಟಿವ್ ಆಗಿ ಪಾರ್ಟಿಸಿಪೇಷನ್ ಮಾಡ್ತಿದ್ದಾರೆ. ಅವ್ರಿಗೆ ಈ ವಯಸ್ಸಿಂದಾನೇ ಎಷ್ಟು ಎಂತೂಸಿಯಾಸಿಯಂ, ನಾವು ಪರ್ಚೇಸ್ ಮಾಡಬೇಕು, ನಾವು ಪ್ರಾಫಿಟ್ ತೋರಿಸ್ಬೇಕು ಮನೆಯಲ್ಲಿ ಅನ್ನೋ ಇದನ್ನೇ ನಾವು ತರಿಸ್ಬೇಕು ಅಂತ. ಮೇನ್ ಥೀಮ್ ಅಂತ ಏನು ಇಲ್ಲ, ಪ್ರಾಫಿಟ್ ಲಾಸ್ ಅನ್ನೋ ಕಾನ್ಸೆಪ್ಟ್ ಗೊತ್ತಾಗಬೇಕು. ಅದು ಹಬ್ಬ ಸೀಸನ್ ಅಂತ ಅಂದ್ರೆ ಎಲ್ಲ ಪೇರೆಂಟ್ಸು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ನಾವು ಇದು ಶುರು ಮಾಡಿದ್ವಿ.
ಈ ಶಾಲೆಯ ಶಿಕ್ಷಕರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಅವರು ಈ ಸಂಭ್ರಮಾಚರಣೆ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಮೇಡಮ್ ನಿಮ್ಮ ಹೆಸರು ಮತ್ತು ನೀವು ಯಾವ ಸ್ಟ್ಯಾಂಡರ್ಡ್ಗೆ ನೀವು ಟೀಚ್ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ದೀಪಾ ಅಂತ. ನಾನು 1 to 4 maths ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೇನೆ.
ಓಕೆ ಮೇಡಮ್ ನಮಸ್ತೆ. ನಿಮ್ಮ ಹೆಸರು ಮೇಡಮ್?
ನಮಸ್ತೆ ಮ್ಯಾಮ್, ನನ್ನ ಹೆಸರು ಚೈತ್ರ. ಇಲ್ಲಿ ನಾನು ಮ್ಯೂಸಿಕ್ ಟೀಚರು ಮತ್ತು ಡ್ಯಾನ್ಸ್ ಟೀಚರ್ ಆಗಿ ಕೆಲಸ ಮಾಡ್ತೀನಿ. ಇವತ್ತಿನ ಅಂತೂ ಜಾತ್ರೆ ತುಂಬಾ ಖುಷಿ ಅಂದರೆ ತುಂಬ ಖುಷಿ ಕೊಡ್ತಾ ಇದೆ. ಕಣ್ಣಿಗೊಂಥರ ಹಬ್ಬ ಆಗಿದೆ. ಆ್ಯಂಡ್ ಮಕ್ಕಳು ಕೂಡ ಈಗಿನ ಫಾಸ್ಟ್ ಲೈಫಲ್ಲಿ ಎಲ್ಲರೂ ಪಿಜ್ಜಾ, ಬರ್ಗರ್ ಇದೇ ಇದರಲ್ಲಿ ತಿಂತಾ ಇದ್ರಲ್ಲಿ ಈ ಮಕ್ಕಳಿಗೂ ಒಂದು ಗೊತ್ತಾಗತ್ತೆ, ಮನಿ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ಬೇಕಂತ ಗೊತ್ತಾಗತ್ತೆ. ಆಮೇಲೆ ಜಾತ್ರೆ ಅಂದರೆ ಹೇಗಿರುತ್ತೆ ಅನ್ನೋದು ಗೊತ್ತಾಗತ್ತೆ. ಸೊ ಈ ಥರದ್ದು ಬಂದು ಎಲ್ಲ ಶಾಲೆಗಳಲ್ಲೂ ಮಾಡ್ಬೇಕಂತ ನಾನು ಕೇಳ್ಕೊತೀನಿ.
ಓಕೆ, ಆ್ಯಕ್ಚುಲಿ ಇವತ್ತಿನ ಈ ಪ್ರೋಗ್ರಾಮ್ನ ವಿಶೇಷತೆ ಏನು ಆ್ಯಂಡ್ ಈ ಏನು ರೀತಿ ಏನೆಲ್ಲ ಅರೇಂಜ್ಮೆಂಟ್ನ ಮಾಡ್ಕೊಂಡಿದ್ದೀರಾ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ? ಯಾಕೆಂದರೆ ಇಲ್ಲಿ ಎಲ್ಲಾನು ನೋಡ್ತಾ ಇದ್ರೆ ಈ ಹಳ್ಳಿಗಾಡಲ್ಲಿ ಯಾವ ಥರ ಮುಂಚೆ ಎಲ್ಲ ಮಾಡ್ತಿದ್ರು ಅಲ್ವಾ, ಸೊ ಆ ಫೀಲ್ ಕೊಡ್ತಾ ಇದೆ. ಸೊ ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ? ಎಸ್ಪೆಷಲಿ ಇದೇ ರೀತಿ ಮಾಡ್ಬೇಕಂತ ಏನು ಕಾನ್ಸೆಪ್ಟ್ ಇದೆ ನಿಮಗೆ?
ಆ್ಯಕ್ಚುಲಿ ಇದ್ರ ವಿಶೇಷತೆ ಏನು ಅಂದರೆ, ಮಕ್ಕಳಿಗೆ ಸಂಕ್ರಾಂತಿ ಹಬ್ಬ ಅಂದರೆ ಏನು ಅಂತ ಗೊತ್ತಾಗಬೇಕು ಅಂತ. ಅದ್ರ ಜೊತೆ ಜೊತೆಗೆ ಮಕ್ಕಳು ಮನಿ ವ್ಯಾಲ್ಯೂ ಗೊತ್ತಾಗಬೇಕು. ಇಲ್ಲಿ ಕೆಲವು ನೀವೇ ಮಕ್ಕಳು ನೋಡಿದ್ರಲ್ಲ, ಅವರು ಅವ್ರ ಹೋಮ್ ಪ್ರಾಡಕ್ಟ್ನ ಸೇಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ರಾಫಿಟ್ ಏನು, ಲಾಸ್ ಏನು, ಮನಿ ಚೇಂಜ್ ಮಾಡೋ ಎಕ್ಸ್ಚೇಂಜ್ ಮಾಡೋದು ಹೇಗೆ ಅಂತ ಗೊತ್ತಾಗಬೇಕು ಅಂತ. ಆಮೇಲೆ ಅದೇ ಜಾತ್ರೆ ಥರ ಆ ಕಡೆ ಎಲ್ಲ ಡ್ಯಾನ್ಸ್ ಇದೆ, ಆಮೇಲೆ ಗೇಮ್ಸು, ದುಡ್ಡು ಕೊಟ್ಟು ಹಳ್ಳಿಯಲ್ಲಿ ವಾತಾವರಣ ಹೇಗಿರುತ್ತೆ ಮ್ಯಾಮ್ ಜಾತ್ರೆ, ಅದೇ ಥರ ನಾವು ಇಲ್ಲಿ ಮಾಡಿದ್ದೀವಿ.
ಸೊ ಇವಾಗ ಎಲ್ಲೇ ಹೋದ್ರೂ ನಾರ್ಮಲ್ ಆಗಿ ಈಗ ಸಿಟಿ ಲೈಫ್ ಹೇಗಿರುತ್ತೆ ಅಂದರೆ it's a mechanical life. So ಹಳ್ಳಿಯಲ್ಲಿ ಹೇಗಿತ್ತು, ಹಳ್ಳಿ ವಾತಾವರಣ ಹೇಗಿತ್ತು, ಅಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ರು ಅಂತ ಈಗಿನ ಮಕ್ಳಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಇಲ್ಲಿ ಇಷ್ಟೊಂದೆಲ್ಲ ಹಳ್ಳಿ ವಾತಾವರಣನ ಸೃಷ್ಟಿ ಮಾಡಿದ್ದೀರಾ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ ಇದ್ರ ಬಗ್ಗೆ?
ಮ್ಯಾಮ್, ಇದ್ರ ಮೇಲೆ ಇನ್ನೂ ಒಂದು ವಿಶೇಷತೆ ಏನಂತ, ಇಲ್ಲಿ ಯಾವುದು ತಗೊಂಡ್ ಬಂದಿರೋದಿಲ್ಲ ಮ್ಯಾಮ್. ಪ್ರತಿಯೊಂದನ್ನು ಟೀಚರ್ಸೇ ಮಾಡಿರೋದು, ಮಕ್ಕಳು ಮಾಡಿರೋದು, ಎಲ್ಲ ಹ್ಯಾಂಡ್ ಮೇಡ್ ಕ್ರಾಫ್ಟ್. ಸೊ ಇದನ್ನ ಮಕ್ಕಳು ಕಲ್ತ್ಕೋತಾರೆ, ನಮಗೂ ಒಂದು ಕ್ರಿಯೇಟಿವಿಟಿ, ನಮ್ಮ ಕ್ರಿಯೇಟಿವಿಟಿಗೂ ಒಂದು ಕೆಲಸ. ಸೊ ಎಲ್ಲದನ್ನು ಒಂದು ಕಲಿಕೆ ಥರಾನೇ ಇದು. ಎಲ್ಲ ಈ ಜಾತ್ರೆ ಮೇನ್ ಉದ್ದೇಶನೇ ಅಷ್ಟು, ಎಲ್ಲದನ್ನು ಕಲಿಬೇಕು ಮಕ್ಕಳು. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಮನಿ ಮ್ಯಾನೇಜ್ಮೆಂಟು, ಒಂದೇ ಜಾತ್ರೆನಲ್ಲಿ ಎಲ್ಲದನ್ನು ಕಲಿತಾ ಇದ್ದಾರೆ. ಅದೇ ಈ ಜಾತ್ರೆ ವಿಶೇಷತೆ ಮ್ಯಾಮ್.
ಸೊ ನೀವು ಹೇಳೋದ ಪ್ರಕಾರ ಹೇಗೆ ಅಂತಂದರೆ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ, ಮಕ್ಕಳಿಂದ ನಾವು ಕಲಿತಾ, ಮಕ್ಕಳಲ್ಲಿ ಒಂದಾಗಿ ಸೆಲೆಬ್ರೇಷನ್ ಮಾಡ್ತಾ ಇರೋದು ಅಂತ.
ಹೌದೌದು, ಖಂಡಿತವಾಗ್ಲು ಮ್ಯಾಮ್. ಖುಷಿ ಇದೆ, ನಮಗೂ ತುಂಬ ಖುಷಿ ಇದೆ, ಮ್ಯಾನೇಜ್ಮೆಂಟ್ ಬಗ್ಗೆ ಖುಷಿ ಇದೆ. ನಮಗೊಂದು ಅವಕಾಶ ಕೊಟ್ಟಿರೋದಕ್ಕೆ thank you, thank you so much.
Okay, thank you, thank you so much ma'am.
Happy Sankranti. Happy Sankranti.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Happy Sankranti.
Happy Sankranti to all.
Happy Sankranti.
Century TV Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.